ನಮಸ್ಕಾರ ವೀಕ್ಷಕರೇ, ಆನ್ಲೈನ್ ಟಿವಿಗೆ ಸ್ವಾಗತ. ತುಮಕೂರು ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಎಫ್ ಕೆ ಸಿ ಸಿ ಐ ಮತ್ತು ವಾಣಿಜ್ಯ ತೆರಿಗೆ ಇಲಾಖೆ ಕರ್ನಾಟಕ ಸರ್ಕಾರ ಜಂಟಿಯಾಗಿ ಜಿಎಸ್ಟಿ ಅಪ್ಡೇಟ್ಸ್ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಟಿ ಡಿ ಸಿ ಸಿ ಐ ಸಂಸ್ಥೆಯ ಅಧ್ಯಕ್ಷರಾದ ಶ್ರೀ ಟಿ ಜೆ ಗಿರೀಶ್ ರವರು ಅಧ್ಯಕ್ಷತೆ ವಹಿಸಿದ್ದರು. ಕೆ ಎಸ್ ಬಸವರಾಜ್ ಅಪರ ಆಯುಕ್ತರು ವಾಣಿಜ್ಯ ತೆರಿಗೆ ಇಲಾಖೆಯವರು ಉದ್ಘಾಟನೆ ಮಾಡಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಎಂ ಜಿ ಬಾಲಕೃಷ್ಣ ಹಿರಿಯ ಉಪಾಧ್ಯಕ್ಷರು ಎಫ್ ಕೆ ಸಿ ಸಿ ಐ ಇವರು ಮುಖ್ಯ ಅತಿಥಿಗಳಾಗಿ ಸಂಸ್ಥೆಯ ಸದಸ್ಯರನ್ನ ಉದ್ದೇಶಿಸಿ ಮಾತನಾಡಿದರು. ಈ ಕಾರ್ಯಕ್ರಮದಲ್ಲಿ ಎಲ್ಲ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳು ಹಾಜರಿದ್ದರು.
ಮಾಡಿ ನಿಮಗೇನು ಸಹಕಾರ ಬೇಕು ನಾವು ಎಫ್ ಕೆ ಸಿ ಸಿಯಿಂದ ಮಾಡ್ತೀವಿ ಅಂತ ಹೇಳ್ಬಿಟ್ಟು ವಾಣಿಜ್ಯ ತೆರಿಗೆ ಇಲಾಖೆಗೆ ನಾವು ನಮ್ಮ ಸಿಕ್ಕಾ ಮೇಡಮು ಮತ್ತು ನಮ್ಮ ಅಡ್ಕಮ್ನ ಇಬ್ಬರೂ ಇನ್ವೈಟ್ ಮಾಡಿದಾಗ ಸಿಕ್ಕಾ ಮೇಡಮು ಬರಬೇಕಾಯಿತು. ಕಾರಣಾಂತರದಿಂದ ಇವತ್ತು ಇನಾಗ್ರೇಷನ್ ಮಾಡೋಕ್ಕೆ ಬರಲಿಲ್ಲ. ನಮ್ಮ ಕರೆಗೆ ಹೋಗ್ಬಿಟ್ಟು ನಮ್ಮ ಅಡ್ಕಮ್ ಅವ್ರು ಬಂದಿದ್ದಾರೆ. ಆ, ಹೀಗಾಗಿ ಈ ಪ್ರೋಗ್ರಾಮ್ ಫಿಕ್ಸ್ ಆಯಿತು. ಮತ್ತು ನಾವು ನಮ್ಮ ಸಂಸ್ಥೆ ಸುಮಾರು ಈಗ ಇಪ್ಪತ್ತ್ಮೂರು ವರ್ಷ ಕಳೆದಿದೆ. ಆ, ನಾನು ಹನ್ನೆರಡನೇ ಪ್ರೆಸಿಡೆಂಟಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಸಂಸ್ಥೆಯಲ್ಲಿ G S T inauguration, G S T implement ಆದಾಗ ವ್ಯಾಟಿಂದ ಜಿ ಎಸ್ ಟಿಗೆ ಮೈಗ್ರೇಷನು ಸುಮಾರು ಒಂದು ಎರಡು ಸಾವಿರ ಜನನ್ನ ಡಿಪಾರ್ಟ್ಮೆಂಟ್ ಸಹಾಯದಿಂದ ನಮ್ಮ ಚೇಂಬರಲ್ಲೇ ಆ, ಅಲ್ಲೇ ಸಿಬ್ಬಂದಿನ ಕೊಟ್ಬಿಟ್ಟು ಮೈಗ್ರೇಷನ್ ಮಾಡಿಸಿದ್ವು. ಅದೊಂದು ಹೆಮ್ಮೆಯಿಂದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಮತ್ತು ತದನಂತರ F K C C I, S G S T ಇಲಾಖೆ ಮತ್ತು ಸಿ ಜಿ ಎಸ್ ಟಿ ಇಲಾಖೆ ಸಹಯೋಗದಲ್ಲಿ ಸುಮಾರು ನೂರಕ್ಕೂ ಅದು ಅಧಿಕವಾಗಿ ಕಾರ್ಯಕ್ರಮವನ್ನು ಮಾಡದೆ ಮಾಡಿದ್ದೀವಿ ಅಂತ ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಜಿ ಎಸ್ ಟಿ ಕಾರ್ಯಕ್ರಮ ಅಲ್ಲದೆ ನಮ್ಮ ಮೆಂಬರ್ಸ್ಗೆ ಮತ್ತು ಟ್ರೇಡ್ ಇಂಡಸ್ಟ್ರಿಗಳಿಗೆ ನಾವು ಇನ್ಕಮ್ ಟ್ಯಾಕ್ಸ್ ಆಗಿರ್ಬೋದು, ಲೇಬರ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು, ಇನ್ನಿತರ ಸರ್ಕಾರಿಯಿಂದ ಏನೇ ಕಾಲ ಕಾಲಕ್ಕೆ ಆ, ಬದಲಾವಣೆ ಆಗುವ ಕಾನೂನು ಕಟ್ಲೆ ಮತ್ತೊಂದು ಎಲ್ಲದನ್ನು ನಾವು ಇಲ್ಲಿ ಕಾರ್ಯಾಗಾರ ಮಾಡಿ ನಾವು ಆ, ತಿಳಿಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ನಾವು ಸರ್ಕಾರ ಮತ್ತು ನಮ್ಮ ಟ್ರೇಡ್ ಇಂಡಸ್ಟ್ರಿಗೆ ನಾವು ಸೇತುವೆಯಾಗಿ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ನಾನು ಈ ವೇದಿಕೆಯಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ ಅನ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.